ಬಿಜೆಪಿಯೊಳಗೆ ಪ್ರಶ್ನಾತೀತರಾಗಿ ಬಿಟ್ಟಿದ್ದ ಮೋದಿ ಆಕಾಶದಲ್ಲಿದ್ದವರು ಇದ್ದಕ್ಕಿದ್ದಂತೆ ಕೆಳಗೆ ಬಿದ್ರ. ಏನೋ ಮಾಡೋಕ್ ಹೋಗಿ ಮೋದಿ ಅಮಿತ್ ಶಾ ಜೋಡಿ ತಾನೇ ತೋಡಿದ್ದ ಹಳ್ಳಕ್ಕೆ ಬೀಳುವಂತಾಯ್ತ. ನರೇಂದ್ರ ಮೋದಿ, ಅಮಿತ್ ಶಾ, ಜೆಪಿ ನಡ್ಡಾ ಸೂಚಿಸಿದ್ದ ಹೆಸರನ್ನ ಬಿಟ್ಟು ಬಿಜೆಪಿ ಅಧ್ಯಕ್ಷ ಹುದ್ದೆಗೆ ಸಂಘ ಪರಿವಾರ ತೆಗೆದುಕೊಂಡ ಹೆಸರು ಯಾರದ್ದು? ಮೋದಿಯ ಅತ್ಯಂತ ದುರ್ಬಲ ಗಳಿಗೆನ ಇದು. ಅತ್ಯಂತ ತಾಳ್ಮೆಯಿಂದಾನೇ ಮೋದಿ ಮತ್ತು ಶಾ ಆಟ ನೋಡ್ಕೊಂಡು ಬಂದಿದ್ದ Vasundhara Raje ಸರಿಯಾದ ಹೊತ್ತನ್ನ ನೋಡ್ಕೊಂಡೇ ಕೊಟ್ಟ ಏಟು ಎಂತಹ ಪರಿಣಾಮವನ್ನ ಬೀರಬಹುದು ಮತ್ತು ಈ ಸಂದರ್ಭವನ್ನ ಸರಿಯಾಗಿಯೇ ಬಳಸ್ಕೊಳ್ಳೋಕೆ ಮುಂದಾಗಿರುವ ಆರ್ಎಸ್ಎಸ್ ಆಟವೇನು? ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆಗೆ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸ್ಪಷ್ಟವಾಗುವ ಹೊತ್ತು ಸಮೀಪ ಆಗ್ತಾ ಇದೆ. ಆದ್ರೆ ಸಂಘ ಪರಿವಾರ ಈ ಮೊದಲು ಎತ್ಕೊಂಡಿದ್ದ ಸಂಜಯ್ ಜೋಶಿ ಹೆಸರನ್ನ ತಾನೇ ಕೈಬಿಟ್ಟಿದ್ದು, ಆ ಜಾಗಕ್ಕೆ ಮತ್ತೊಂದು ಹೆಸರನ್ನ ಎತ್ಕೊಂಡಿದೆ ಮತ್ತು ಮೋದಿ ಶಾ ಜೋಡಿಗೆ ಶಾಕ್ ಕೊಟ್ಟಿದೆ. ದೈನಿಕ್ ಭಾಸ್ಕರ್ನ ರಾಜಕೀಯ ಸಂಪಾದಕ ಕೆಪಿ ಮಲ್ಲಿಕ್ ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಅನ್ನ ಶೇರ್ ಮಾಡಿದ್ದಾರೆ. ಬಿಜೆಪಿ ಅಧ್ಯಕ್ಷ ಹುದ್ದೆಗೆ ಆರ್ಎಸ್ಎಸ್ ಯಾರನ್ನ ತರತ್ತೋ ಅನ್ನೋ ಚಿಂತೆಯಲ್ಲಿ ಬಿದ್ದಿರುವ ಮೋದಿ ಮತ್ತು ಅಮಿತ್ ಶಾ ಬೇರೊಂದು ಆಟವನ್ನ ಆಡೋಕೆ ಹೊರಟಿದ್ರು. ಆದ್ರೆ ಎಡವಟ್ಟಾಗಿದೆ. ಈವರೆಗೂ ತಾವು ಸಂಪೂರ್ಣವಾಗಿ ಕಡೆಗಣಿಸಿದ್ದ Vasundhara Raje ಅವರಿಗೆ ಮೋದಿ ಕಡೆಯಿಂದ ಗಪ್ ಚುಪ್ ಅನ್ನೋ ಹಾಗೆ ಒಂದು ಫೋನ್ ಕರೆ ಹೋಗುತ್ತೆ. ಸಿಎಂ ಹುದ್ದೆಯ ಆಫರ್ ನೀಡಲಾಗಿದೆ ಅಂತ ಉತ್ತರ ಪ್ರದೇಶದ ಮಾಧ್ಯಮಗಳು ವರದಿ ಮಾಡ್ತಿವೆ. ಒಪ್ಪಿಕೊಂಡ Vasundhara Raje ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರಿಗೆ ಕರೆ ಮಾಡ್ತಾರೆ. ವಿಷಯ ಏನು ಅನ್ನೋದನ್ನ ಹೇಳ್ತಾರೆ. ಆನಂತರ ಮೋಹನ್ ಭಾಗವತ್ ರಾಜಸ್ಥಾನ ಭೇಟಿ, Vasundhara Raje ಅವರೊಂದಿಗೆ ಸಭೆ, ಹೀಗೆ ರಾಜಕೀಯ ಸಂಚಲನಕ್ಕೆ ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಡುವಂತ ಬೆಳವಣಿಗೆಗಳು ನಡೆಯುತ್ತೆ. ನಿಮಗೇನ್ ಬೇಕು, ಸಿಎಂ ಹುದ್ದೆನಾ ಅಥವಾ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆನಾ ಅನ್ನೋ ಪ್ರಶ್ನೆಯನ್ನ ಭಾಗವತ್ Vasundhara Raje ಮುಂದೆ ಇಡ್ತಾರೆ. ನನಗೇನ್ ಬೇಕು ಅನ್ನೋದಕ್ಕಿಂತ ಸಂಘಕ್ಕೆ ಏನು ಬೇಕು ಅದನ್ನ ಮಾಡೋದಕ್ಕೆ ತಯಾರಿದ್ದೀನಿ ಅಂತ ಅಂದ್ಬಿಡ್ತಾರೆ Vasundhara Raje. ಸಿಎಂ ಹುದ್ದೆಯ ಆಫರ್ ನೀಡಿದ ಮೋದಿಯನ್ನ ಭೇಟಿಯಾಗುವ ಬದಲು ಭಾಗವತ್ ಅವರಿಗೆ ಕರೆ ಮಾಡಿ ಮುಂದಿನೆಲ್ಲ ರಾಜಕೀಯ ಬೆಳವಣಿಗೆ ಇಡೀ ಬಿಜೆಪಿಯೇ ಬೆಚ್ಚುವ ಹಾಗೆ ನಡೆಯುವಂತೆ ಆಟ ಆಡಿದವರು Vasundhara Raje. ಅವರ ಈ ಆಟ ಮೋದಿ ಮತ್ತು ಅಮಿತ್ ಶಾ ಜೋಡಿಯ ಆಟಕ್ಕೆ ಕೊನೆ ಹಾಡುವ ಎಲ್ಲ ಸೂಚನೆಗಳು ಕಾಣಿಸ್ತಿವೆ. ಈಗಾಗಲೇ ತಿಳಿದಂತೆ ಮೋದಿ ಅಮಿತ್ ಶಾ ಜೋಡಿ ಬಿಜೆಪಿ ಅಧ್ಯಕ್ಷ ಹುದ್ದೆಯಲ್ಲಿ ತನ್ನ ಮಾತು ಕೇಳುವ ವ್ಯಕ್ತಿಯೇ ಇರಬೇಕು ಅಂತ ಬಯಸ್ತಾ ಇದೆ. ಹೇಳಿದಂತೆ ಕೇಳಬಲ್ಲ ನಡ್ಡಾ ಅವರನ್ನೇ ಅವಧಿ ಮುಗಿದ್ರೂ ಇರಿಸ್ಕೊಂಡು ಕೂತಿದೆ. ಆದ್ರೆ ಚುನಾವಣೆಯಲ್ಲಿ ಆಟ ಸೋತಿರುವ ಮೋದಿಯನ್ನ ಕಟ್ ಹಾಕೋಕೆ ಇದೇ ಸರಿಯಾದ ಹೊತ್ತು ಅಂತ ಅತ್ತ ಸಂಘ ಪರಿವಾರ ಯೋಚಿಸಿದೆ. ಮತ್ತು ಒಂದೇ ಪ್ರಧಾನಿ ಹುದ್ದೆ ಇಲ್ಲ ಅಂತಂದ್ರೆ ಅದನ್ನ ಬಿಟ್ಟು ಬಿಜೆಪಿ ಅಧ್ಯಕ್ಷ ಹುದ್ದೆ ಬಗ್ಗೆ ಯೋಚನೆ ಮಾಡೋದಕ್ಕೆ ಮೋದಿಗೆ ಖಡಕ್ ಆಗಿಯೇ ಸೂಚನೆಯನ್ನು ಕೊಟ್ಟಿದೆ ಅಂತ ಹಿರಿಯ ಪತ್ರಕರ್ತ ಕೆಪಿ ಮಲ್ಲಿಕ್ ಟ್ವೀಟ್ ಮಾಡಿದ್ದಾರೆ. ಬಿಜೆಪಿ ಅಧ್ಯಕ್ಷ ಹುದ್ದೆಗೆ ಸಂಘ ಪರಿವಾರ ಸಂಜಯ್ ಜೋಶಿ ಹೆಸರನ್ನ ತೇಲಿಬಿಟ್ಟಿತ್ತು. ಮೋದಿ ಅಂತಂದ್ರೆ ಆಗದ ಸಂಜಯ್ ಜೋಶಿ ಹೆಸರು ಕೇಳಿ ಬರ್ತಾನೆ ಮೋದಿ ಮತ್ತು ಅಮಿತ್ ಶಾ ಇಬ್ಬರೂ ಕಂಗಾಲಾಗಿದ್ರು. ತಮ್ಮ ಕಡೆಯಿಂದ ಅಧ್ಯಕ್ಷ ಹುದ್ದೆಗೆ ಶಿವರಾಜ್ ಸಿಂಗ್ ಚೌಹಾಣ್ ಹೆಸರನ್ನ ಸೂಚಿಸಿದ್ರು. ಆದ್ರೆ ಶಿವರಾಜ್ ಸಿಂಗ್ ಹೆಸರನ್ನ ತಿರಸ್ಕರಿಸಿದ್ದ ಆರ್ಎಸ್ಎಸ್ ಒಂದೇ ಪ್ರಧಾನಿ ಹುದ್ದೆಯಲ್ಲಿರಿ, ಇಲ್ಲವೇ ಶಿವರಾಜ್ ಸಿಂಗ್ ಅವರೇ ಬಿಜೆಪಿ ಅಧ್ಯಕ್ಷರಾಗಬೇಕು ಅಂತಂದ್ರೆ ಪ್ರಧಾನಿ ಹುದ್ದೆಯನ್ನ ಬಿಡಿ ಅಂತ ಮೋದಿಗೆ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ ಅಂತಿವೆ ವರದಿಗಳು. ಅಲ್ಲಿಗೆ ಮೋದಿ ಮತ್ತು ಅಮಿತ್ ಶಾ ಎದುರು ಆಯ್ಕೆಗಳೇ ಇಲ್ಲವಾಗಿದೆ. ಪ್ರಧಾನಿ ಹುದ್ದೆ ಬಿಡಲಾರದ ಮೋದಿ ಬಹುಮತವಿಲ್ಲದ ಸಮ್ಮಿಶ್ರ ಸರ್ಕಾರದ ನಾಯಕರಾಗಿದ್ದರೂ ಬಿಜೆಪಿಯ ಮೇಲೆ ಪೂರ್ಣ ಹಿಡಿತ ಹೊಂದಿದ್ರು. ಆದ್ರೆ ಇನ್ನು ಬಿಜೆಪಿ ಮೇಲಿದ್ದ ಹಿಡಿತವೂ ತಪ್ಪಿ ಹೋಗಲಿದೆ. ಮೋದಿ ಮತ್ತು ಅಮಿತ್ ಶಾ ಜೋಡಿಯಿಂದ ಸತತ ಕಡೆಗಣನೆಗೆ ಒಳಗಾಗಿ ಮೂಲೆಗುಂಪಾಗಿದ್ದ ಒಂದು ಕಾಲದ ಪ್ರಭಾವಿ ನಾಯಕಿ Vasundhara Raje ಮತ್ತೆ ಮುನ್ನೆಲೆಗೆ ಬಂದು ಅದೇ ಮೋದಿ ಮತ್ತು ಅಮಿತ್ ಶಾ ಜೋಡಿಗೆ ಸವಾಲ್ ಹಾಕಿ ನಿಲ್ಲುವ ಸಾಧ್ಯತೆಗಳು ಹೆಚ್ಚಾಗಿವೆ.
ಈ ಹಂತದಲ್ಲಿ ಸಿಎಂ ಆಗೋದಕ್ಕಿಂತಲೂ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆಗೇರೋದ್ರಿಂದ ಮೋದಿ ಮತ್ತು ಅಮಿತ್ ಶಾ ಜೋಡಿಯ ಎದುರಲ್ಲಿ ಹೆಚ್ಚಿನ ಫಾಯ್ದೆ ಇದೆ ಅನ್ನೋದು ದಶಕಗಳ ರಾಜಕೀಯ ಅನುಭವ ಇರುವ Vasundhara Raje ಅವರಿಗೆ ಚೆನ್ನಾಗೇ ಗೊತ್ತಿದೆ. ಭಾಗವತ್ ಬಿಜೆಪಿ ಅಧ್ಯಕ್ಷ ಹುದ್ದೆಗೆ ಈಗ Vasundhara Raje ಹೆಸರನ್ನೇ ಘೋಷಿಸ್ತಾರ. ಆ ಮೂಲಕ ಮೋದಿ ಮತ್ತು ಅಮಿತ್ ಶಾ ಜೋಡಿಯ ಗರ್ವಭಂಗಕ್ಕೆ ವ್ಯೂಹ ಸಿದ್ಧವಾಗಿದ್ಯಾ? ಮೋದಿ ವಿರುದ್ಧದ RSS ವೇಗವನ್ನ ಗಮನಿಸಿದ್ರೆ ಉತ್ತರ ಸಿಗೋದಕ್ಕೆ ಹೆಚ್ಚು ಸಮಯ ಹಿಡಿಯಲಿಕ್ಕಿಲ್ಲ ಅಂತಾನೆ ಅನ್ಸುತ್ತೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.